ಹೋರಾಟ ಅಂತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ನೋಡಿ ರಕ್ತಗತವಾಗಿ ರೂಢಿಸ್ಕೊಂಡ ಬಂದಿದ್ದೀವಿ ಕಾರ್ಯಕರ್ತರು ಅದ್ರಲ್ಲಿ ನಾನು ಒಬ್ಬ ಕಾರ್ಯಕರ್ತ ನಿಮಗೆಲ್ಲ ಅನ್ಸಿರ್ಬೋದು ನಿಖಿಲ್ ಕುಮಾರಸ್ವಾಮಿ ಸೋಲ್ಸ್ಬಿಟ್ಟಿದ್ದೀವಿ ಇನ್ನೇನ್ ಬಿಡಪ್ಪ ದೇವೇಗೌಡರು ಕುಮಾರನ ಜೊತೆ ಮುಂದೆ ಈ ಪಕ್ಷ ಮುನ್ನಡೆಸ್ತಕ್ಕಂಥದಕ್ಕೆ ಯಾವ ತಾಕತ್ತಿಲ್ಲ ಮನೆ ಕಳಿಸ್ಬಿಟ್ಟಿದೀವಿ ಅಂತ ನಿಮಗೆಲ್ಲ ಅನ್ಸಿರ್ಬೋದು ಎಷ್ಟ್ ಜನ ಸೇರ್ಕೊಂಡ್ರಪ್ಪ ಮಂಡ್ಯದಲ್ಲಿ ನನ್ ಸೋಲ್ಸಕ್ಕೆ ಎಷ್ಟ್ ಜನ ಗಂಡುಗಳಪ್ಪ ಎಷ್ಟ್ ಜನ ತೊಡೆ ತಟ್ಟಿದ್ದು ಎಲ್ಲ ಸೇರ್ಕೊಂಡ್ಬಿಟ್ರಲ್ಲಪ್ಪ ನೀವೆಲ್ಲ ಸೇರ್ಕಂಡ್ರು ಸಿ ಎಸ್ ಪುಟ್ಟರಾಜೂರ ಅವ್ರಿಗೆ ಐದಕ್ಕಾಲ್ ಲಕ್ಷ ಮತ ಹಾಕಿ ಗೆಲ್ಸಿದ್ರಿ ನನಗೆ ಐದು ಮುಕ್ಕಾಲ್ ಲಕ್ಷ ಮತ ಹಾಕಿದ್ರಿ ಸೋತಾಗ ಐವತ್ ಸಾವಿರ ಹೆಚ್ಗೆ ತಗೊಂಡಿದ್ರಿ ಇದರಲ್ಲೇ ಅರ್ಥ ಆಯ್ತದೆ ಜಿಲ್ಲೆ ಜನ ನಮ್ಮ ಕೈ ಬಿಟ್ಟಿಲ್ಲ ಅಂತ ಆ ರಾಮನಗರದಲ್ಲಿ ಅದೆಂತದೋ ರೇಷನ್ ಕೊಡ್ತೀನಿ ಕಾರ್ಡ್ ಕೊಡ್ತೀನಿ ಅಂತ ಪಾಪ ನಮ್ಮ ಉಪಮುಖ್ಯಮಂತ್ರಿಗಳ ಸಹೋದರ ಚಾಣಾಕ್ಷ ಚಾಣಾಕ್ಷ ರಾಜಕಾರಣದ ಚಾಣಾಕ್ಷ ನಡೆಸಿದ್ರಪ್ಪ ಡೈರಿ ಚುನಾವಣೆನ ಸೋತ್ ಬಿಡ್ತೀವಿ ಅಂತ ಬೈಕೆ ತಗದು ತಗದು ಸೊಸೈಟಿಗಳನ್ನ ಹದಿನೇಳು ಸೊಸೈಟಿನ ಸೂಪರ್ ಸೀಡು ಚೆನ್ನಪ್ಪಂಡದಲ್ಲಿ ಹದಿನೇಳು ಸೊಸೈಟಿ ಒಂದ ಎರಡ ರಾಮನಗರದಲ್ಲಿ ಏನ್ ಮಾಡಿದ್ರಿ ಮಾಗಡಿನಲ್ಲಿ ಏನ್ ಮಾಡಿದ್ರಿ ಕನಕ್ಪುರದಲ್ಲಿ ಓಹೋ ಯಾರು ಗಂಡೇ ಇಲ್ವಾ ಅವಿರೋಧವಾಗಿ ಆಯ್ಕೆ ಆಗ್ಬಿಡ್ತಾ ಇದ್ರ ಆಕಿಲ್ವ ಅಭ್ಯರ್ಥಿನ ತೋರಿಸ್ತೀವಿ ಮುಂದಕ್ಕೆ ಕನಕ್ಪುರದಲ್ಲಿ ಕನಕ್ಪುರ ತಾಲೂಕಿನ ಜನ ಸಾತ್ನೂರ್ ತಾಲೂಕು ಅಂತ ಏನ್ ಹಿಂದೆ ಇತ್ತು ಎಂಬತ್ತೈದನ ಇಸ್ವಿನಲ್ಲಿ ಡಿಲಿಮಿಟೇಷನ್ ಆಗ್ಲಿಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ದೇವೇಗೌಡರನ್ನ ಇದೇ ಕನಕ್ಪುರ ಅಂತ ಇವತ್ತು ನಾವೇನು ತಾಲೂಕ್ ಮಾಡಿದ್ದೇವೆ ತಾಲೂಕ ಕರೀತೇವೆ ಕ್ಷೇತ್ರ ಪುನರ್ವಿಂಗಡಣೆ ಆದಮೇಲೆ ಮೇಲೆ ಸಾತ್ನೂರ್ನಲ್ಲಿ ಜನ ಎಂಬತ್ತೈದರಲ್ಲಿ ದೇವೇಗೌಡರನ್ನ ಗೆಲ್ಸಿರ್ತಕ್ಕಂಥ ಉದಾಹರಣೆ ಇದೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ಕುಮಾರಣ್ಣನ ಪಂಚರತ್ನ ರಥಯಾತ್ರೆ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ಕನಕ್ಪುರಕ್ಕೆ ಕುಮಾರಣ್ಣ ಅವರು ಬೆಳಗ್ಗೆ ಹತ್ತು ಗಂಟೆಗೆ ಆಮಸ್ ಆಗಮಿಸಬೇಕಾಗಿತ್ತು ನಿಮ್ಗೆ ಗೊತ್ತಿದೆ ಕುಮಾರಣ್ಣ ಅವ್ರು ಎಲ್ಲೋದ್ರು ಕೂಡ ಜನಸಾಗರ ಸ್ಪಂದಿಸಬೇಕಾಗ್ತದೆ ಸ್ಪಂದಿಸ್ತಕ್ಕಂಥ ಗುಣ ಬೆಳೆಸ್ಕೊಂಡಿದ್ದಾರೆ ಹೋಗ್ಲಿಕ್ಕೆ ಸಂಜೆ ಏಳು ಗಂಟೆ ಕಾಣೋಣ ಕನಕ್ಪುರಕ್ಕೆ ನನ್ನ ಜೀವನದಲ್ಲಿ ಆ ಮಟ್ಟದ ಪ್ರೀತಿ ನಾನು ನೋಡ್ಲಿಲ್ಲ ಹತ್ತು ಸಾವಿರ ಜನಕ್ಕಿಂತ ಹೆಚ್ಚಾಗೆ ಕುಮಾರಣ್ಣನ ಸಂಜೆ ಏಳು ಗಂಟೆವರೆಗೂ ಏಕೆಂದ್ರೆ ಎಲ್ರಿಗೂ ಬಯದ ವಾತಾವರಣ ಎಲ್ರಿಗೂ ಬೆದರಿಕೆ ಏ ಇವತ್ತು ಯಾರ ಹೋಗವನೇ ನಮ್ಮ ಪಂಚಾಯತಿಯಿಂದ ಇಂದ ಹೋಗವನೇ ನಮ್ಮ ಬೂತಿಂದ ಬರ್ಕ ಅವನ ಹೆಸರುನ ಆಕ ಅವನಿಗೆ ಫೋನು ಹೇಳೋನ್ಗೆ ಅವನಿಗೆ ಧಮ್ಕಿ ಒಯ್ತ ಕುಮಾರಣ್ಣ ಬಂದವ್ರೇ ಅಂತ ಒಯ್ತಾ ಏ ನಿಮ್ಮ ದಮ್ಕಿಗೆ ನಿಮ್ಮ ಈ ಬೆದರಿಕೆಗೆ ಯಾರು ಎದರ್ತಕ್ಕಂಥ ಮಗ ಯಾರು ಇಲ್ಲ ಅದರಲ್ಲೂ ಜನತಾದಳ ಪಕ್ಷದ ಕಾರ್ಯಕರ್ತರು ಎದುರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ ಹತ್ತು ಸಾವಿರ ಜನ ಸೇರಿದ್ರೆ ನಾವತ್ತು ಕನಕ್ಪುರದಲ್ಲಿ ಸಂಜೆ ಏಳು ಗಂಟೆಗೆ ಅದನ್ನ ಕಣ್ಣು ತುಂಬಿಸ್ಕೊಳ್ಳೋಕ್ಕೆ ಒಂದು ಆನಂದ ಆ ಪ್ರೀತಿ ಆ ವಿಶ್ವಾಸ ಮೇಲೆ ಇಟ್ಟಿರ್ತಕ್ಕಂಥ ಅಪೇಕ್ಷೆಗಳು ಇವೆಲ್ಲವನ್ನ ಇವತ್ತು ನಾವು ನಿಮ್ಮ ಜೊತೆ ನಿಂತು ಮುಂದೆ ರಾಜ್ಯದ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕಾಗ್ತದಣ ಅಣ್ಣ ನಾನು ಇವತ್ತು ಈ ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಾನು ಮೂರು ಚುನಾವಣೆ ಸೋಲಿನ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ ಮುಂದೆ ನಾನು ಎಲ್ಲಿ ಚುನಾವಣೆ ನಿಲ್ಬೇಕು ಅಥವಾ ಚುನಾವಣೆ ನಿಲ್ತೀನ ಅಂತಕ್ಕಂಥದ್ರ ಬಗ್ಗೆ ಕೂಡ ನಾನು ಆಲೋಚನೆ ಮಾಡಿಲ್ಲ ನನಗೆ ಇರ್ತಕ್ಕಂಥದ್ದು ಒಂದೇ ಒಂದೇ ಗುರಿ ಜನತಾದಳ ಪಕ್ಷದ ಕಾರ್ಯಕರ್ತರು ಹಲವಾರು ವರ್ಷಗಳಿಂದ ಹಲವಾರು ದಶಕಗಳಿಂದ ಈ ಪಕ್ಷ ಕಟ್ಟು ಬೆಳೆಸಿದ್ದೀರಿ ಯಾವುದೇ ನಿರೀಕ್ಷೆಗಳಿಲ್ಲ ಯಾವುದೇ ಅಪೇಕ್ಷೆಗಳಿಲ್ಲ ಬಹಳ ಅತ್ಯಂತ ಕಮ್ಮಿ ಅವಧಿಯ ಕಾಲ್ಘಡದಲ್ಲಿ ಕುಮಾರಣ್ಣ ಅವರ ಆಡಳಿತವನ್ನ ಏನು ಮಾಡಿದ್ರು ಕುಮಾರಣ್ಣ ಅವ್ರ ಮನಸ್ಸಲ್ಲೂ ಒಂದು ನೋವಿದೆ ನಮ್ಮನ್ನು ಬೆಳೆಸ್ತಂಥ ಕಾರ್ಯಕರ್ತರನ್ನ ನಾವು ಗುರ್ಸ್ತಕ್ಕಂಥದ್ದು ಆಗ್ಲಿಲ್ವಲ್ಲ ಅಂತಕ್ಕಂಥದ್ದು ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಾದ್ಮೇಲೆ ಎಷ್ಟು ಮಾಟ ಕಾಣ್ತೀರಂದ್ರೆ ಅಂದ್ರೆ ಜೀನಿ ಇಪ್ಪತ್ತಾರು ಕೆಜಿ ವೇಟ್ ಇದೆ ನಾವು ಈಗ ನೂರ ಹದಿನಾಲ್ಕು ಕೆಜಿ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ತಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಎಂಬತ್ತಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗ್ಬೇಕಾ ಹೆಲ್ದಿ ಆಗ್ಬೇಕಾ ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಜೀನಿಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ